ನಗರದ ಪತ್ರಿಕಾ ಭವನದಲ್ಲಿ ನಡೆದ ಕೊಡವ ಮಕ್ಕಡ ಕೂಟದ 91ನೇ ಪುಸ್ತಕ ಲೇಖಕಿ ಚೀರಮ್ಮನ ವಾಣಿ ಚಂಗುವಮ್ಮಯ್ಯ ಅವರ ಮೂರನೇ ಪುಸ್ತಕ ತಾಳ್ಮೆರ ತಾವರೆಯ ಬಿಡುಗಡೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಸಾಹಿತಿ ಪಿಎಸ್ ವೈಲೇಶ್, ಸಂಸ್ಕೃತಿ, ಪರಂಪರೆ, ಪದ್ಧತಿ ಮತ್ತು ಆಚಾರ ವಿಚಾರಗಳು ಉಳಿಯಬೇಕಾದರೆ ಸಾಹಿತ್ಯ ಕ್ಷೇತ್ರದ ಬೆಳವಣಿಗೆ ಅಗತ್ಯವಾಗಿದೆ ಎಂದರು.
ಕವಿಗಳೇ ಇಲ್ಲ ಕೊಡಗಿನಲ್ಲಿ ಅಂತ ಹೇಳುವಂತಹ ಒಂದು ಮಾತು. ಆದರೆ ಇವತ್ತಿನ ದಿನಗಳಲ್ಲಿ ಕೊಡಗಿಗೆ ಸುವರ್ಣಕಾಲ ಅಂತ ಹೇಳ್ಬೋದು. ಸಾಹಿತ್ಯದ ವಿಚಾರದಲ್ಲಿ ಮಾತ್ರ ಅಲ್ಲ, ಕಾಫಿಗೂ ಕೂಡ ಒಳ್ಳೆಯ ಒಂದು ಬೆಲೆ ಸಿಕ್ಕಿ ಆರ್ಥಿಕವಾಗಿಯೂ ಸುದೃಢವಾಗುವಂಥ ಕಾಲ ಬಂದಿದೆ. ಹಾಗೆ ಮೊನ್ನೆ ಯಾರೋ ಒಬ್ಬರು ಹೇಳ್ತಾ ಇದ್ರಂತೆ, "ಏ, ಈಗೆಂತ ಮಾರ್ರೆ, ಕೆಲಸ ಇಲ್ಲ ಮಾರ್ರೆ, ಬೇಕಾದ್ರೆ ನಾ ಪಾಟು, ಆಟ, ಕತೆ, ಕವನ, ನಾನು ತೋಟಕ್ಕೆ ಬರ, ಈಗೆಂತ ಕೆಲಸ ನಾ ಮಾಡ್ತೀನಿ, ಕೆಲಸ ತಪ್ಪಿನ ಆಗ್ತದೆ." ಆದರೆ ನನ್ನ ಅಭಿಪ್ರಾಯ ಏನು ಅಂದರೆ, ತೋಟನೂ ಬೇಕು, ಹಣ ಸಂಪಾದನೆಯೂ ಇರಬೇಕು. ಆದರೆ ಸಾಹಿತ್ಯ ಅಂತ ಹೇಳೋದು ತುಂಬ ಒಂದು ಗಹನವಾದ ಮತ್ತು ಮುಖ್ಯವಾದ ವಿಚಾರ. ಇವತ್ತು ಪ್ರಪಂಚದಲ್ಲಿ ಹಣ ಮಾಡಿದವರು, ದೊಡ್ಡ ದೊಡ್ಡ ಮನೆ ಕಟ್ಟಿದವರು, ಆಸ್ತಿ ಪಾಸ್ತಿ ಮಾಡಿ ಹೆಸರು ಮಾಡಿದವರು ಏನೇ ಇದ್ರೂ ಕೂಡ ಅವರ ಹೆಸರು ಚಿರಸ್ಥಾಯಿಯಾಗಿ ನಿಂತದ್ದಲ್ಲ, ನಿಂತಿರುವುದಿಲ್ಲ.
ಪುಸ್ತಕ ಬಿಡುಗಡೆಗೊಳಿಸಿ ಮಾತನಾಡಿದ ಹಿರಿಯ ಸಾಹಿತಿ ಬಾಚಮಂಡ ಗೌರಮ್ಮ ಮಾದಮ್ಮಯ್ಯ, ತಾಳ್ಮೆರ ತಾವರೆ ಪುಸ್ತಕದ ಲೇಖಕಿ ಚೀರಮ್ಮನ ವಾಣಿ ಚಂಗುವಮ್ಮಯ್ಯ ವಿಶೇಷ ಚೇತನಳಾಗಿ ಮನೆಯಲ್ಲೇ ಅಕ್ಷರಾಭ್ಯಾಸ ಮಾಡಿ ಸಾಹಿತ್ಯ ಕ್ಷೇತ್ರಕ್ಕೆ ಉತ್ತಮ ಕೊಡುಗೆ ನೀಡ್ತಾ ಇರುವುದು ಶ್ಲಾಘನೀಯವೆಂದರು.
ಎಲ್ಲರಿಗೆಲ್ಲ ನನ್ನ ನಮಸ್ಕಾರಗಳು. ಶ್ರೀಮತಿ ವಾಣಿ ಚಂಗಮ್ಮಯ್ಯ ನನ್ನ ಮಾವನ ಮಗಳು. ಅವಳು ಶಾಲೆಗೂ ಹೋಗಲಿಲ್ಲ. ಮನೆಯಲ್ಲೇ ಅಣ್ಣ, ತಮ್ಮ, ತಂಗಿಯರೆಲ್ಲ ಓದುವಾಗ ಅದನ್ನೆಲ್ಲ ಕೇಳಿಕೊಂಡು ಮತ್ತೆ ಬರೆದು ಅಕ್ಷರಾಭ್ಯಾಸ ಮಾಡಿ ಅವರು ಈಗ ಇದು ಮೂರನೇ ಪುಸ್ತಕ ಅವರಿಂದ ಬಿಡುಗಡೆ ಆಗೋದು. ಹಾಗೆ ಸಾಹಿತ್ಯ ಕ್ಷೇತ್ರಕ್ಕೆ ಅವರು ಒಳ್ಳೆಯ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ಇದು ಶ್ಲಾಘನೀಯ. ಮತ್ತು ಅವರಿಗೆ ಮನೆಯವರು, ಅಮ್ಮ ಸಪೋರ್ಟ್ ಮಾಡ್ತಾರೆ, ಉಳಿದವರು ಪಾಪ ಹಳ್ಳಿಯಲ್ಲಿರೋದು, ಅವರ ಕೆಲಸಗಳಿಂದಾಗಿ ಅವರಿಗೆ ಸಪೋರ್ಟ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆದರೂ ಎಲ್ಲರೂ ಪ್ರೋತ್ಸಾಹ ಇದೆ. ಆದರೂ ಅವರಿಗೆ ಅಷ್ಟು ಸಮಾಧಾನ ಇಲ್ಲ, ಹೋಗುವಲ್ಲಿಗೆಲ್ಲ ಕರ್ಕೊಂಡು ಹೋಗ್ಲಿಕ್ಕೆ ಮಾಡಲಿಕ್ಕೆಲ್ಲ ಕಷ್ಟ. ಇವತ್ತಿನ ದಿವಸ ನಮ್ಮ ಕೊಡವ ಮಕ್ಕಡ ಅಧ್ಯಕ್ಷರು ಶ್ರೀ ಅಯ್ಯಪ್ಪನವರು ಅವರಿಗೆ ಪೂರ್ಣ ಸಹಕಾರ ಕೊಟ್ಟಿದ್ದಾರೆ. ಅವ್ರನ್ನ ಅವರ ಮನೆಗೆ ಹೋಗಿ ಅಲ್ಲಿಂದ ಕರ್ಕೊಂಡು ಬಂದು ಬಿಡುಗಡೆಗೆ ಅವರೇ ಮುಖ್ಯ ಕಾರಣರಾಗಿದ್ದಾರೆ. ಅವರು ಹಾಗೂ ಅವರ ಸಂಘಕ್ಕೆ ನಾನು ವೈಯಕ್ತಿಕವಾಗಿ ಹಾಗೂ ವಾಣಿ ಚಂಗಮ್ಮಯ್ಯ ಅವರ ಮುಖಾಂತರ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇವೆ.
ತಾಳ್ಮೆರ ತಾವರೆ ಲೇಖಕಿ ಚೀರಮ್ಮನ ವಾಣಿ ಚಂಗುವಮ್ಮಯ್ಯ ಮಾತನಾಡಿ, ತಾಳ್ಮೆರ ತಾವರೆ ಪುಸ್ತಕ ಕಾವೇರಿ ಮಾತೆ, ಗಿಡ, ಪ್ರಕೃತಿ, ಪ್ರಾಣಿ, ಪಕ್ಷಿ, ಆಸೆ, ಭಾಷೆ, ಸುಖ, ದುಃಖ, ನೋವು, ನಲಿವು, ತಂದೆ ತಾಯಿಗೆ ಸಂಬಂಧಪಟ್ಟಂತೆ 201 ಕವನಗಳನ್ನು ಹೊಂದಿದೆ. ಹಿರಿಯ ಕವಿ ಸಾಹಿತಿಗಳ ಪುಸ್ತಕಗಳನ್ನು ಓದಬೇಕು. ಆ ಮೂಲಕ ಸಾಹಿತ್ಯ ಕ್ಷೇತ್ರದಲ್ಲಿ ಬೆಳೆದು ಮೌಲ್ಯಯುತ ಬರಹಗಳನ್ನು ಸಮಾಜಕ್ಕೆ ಕೊಡುಗೆಯಾಗಿ ನೀಡಬೇಕೆಂದರು.
ನಾನು ಹುಟ್ಟುವಾಗಲೇ ತೀರಾ ಅಂಗವಿಕಲಳಾಗಿದ್ದೇನೆ. ನನಗೆ ತುಂಬ ನೋವಾಗುತ್ತೆ ಇಂಥ ಪರಿಸ್ಥಿತಿಯಲ್ಲಿ ನಾನಿದ್ದು. ಆದರೆ ತುಂಬ ಬೇಸರವಾಗುತ್ತೆ. ಏನು ಮಾಡುದು, ನಮ್ಮ ಮನೆಯಲ್ಲಿ ಕೂತು ನನ್ನ ಸಮಯವನ್ನು ಕಳೆಯಬೇಕಾಗಿದ್ದಾಗ ಹೀಗೆ ಕತೆ ಕವನಗಳನ್ನು ಹಲವಾರು ದಿನಕ್ಕೆ ವಾರಕ್ಕೆ ಒಂದು ಪುಸ್ತಕ ಬಿಡುಗಡೆ ಮಾಡುವಷ್ಟು ನನ್ನ ಕವನಗಳಿದೆ. ಆದರೆ ಇದು ತುಂಬ ಕಷ್ಟ ಆಗುತ್ತೆ. ಬಾನಲ್ಲಿ ರವಿ ಕಾಣದನ್ನು ಭೂಮಿ ಮೇಲೆ ಕವಿ ಕಾಣ್ತಾನೆ ಅಂತ ಹೇಳ್ತಾರೆ. ಎಲ್ಲಿ ಆಧ್ಯಾತ್ಮಿಕ ಧಾರ್ಮಿಕ ಇದೆಯೋ ಅಲ್ಲಿ ಸಾಹಿತಿಗಳು ಹುಟ್ಟುತ್ತಾರೆ.
ಕೊಡವ ಮಕ್ಕಳ ಕೂಟದ ಅಧ್ಯಕ್ಷ ಬೊಳ್ಳಜಿರ ಬಿ ಅಯ್ಯಪ್ಪ ಮಾತನಾಡಿ, ಕೊಡವ ಮಕ್ಕಳ ಕೂಟ ಹೊಸ ಬರಹಗಾರರನ್ನ ಪ್ರೋತ್ಸಾಹಿಸುವ ಕೆಲಸವನ್ನ ನಿರಂತರವಾಗಿ ಮಾಡಲಿದೆ ಎಂದರು.